ಒಂದಕ್ಕೆ ಏನು ಪುಣ್ಯ ಮಾಡಿತ್ತು, ಆ ಕಡೆಗೆ ಏನು ಮಾಡಿತ್ತು?
ಬಾಯಲ್ಲಿ ಡ್ರೆಸ್ ಹಚ್ಕೋಬೇಡ, ತೆಗಿತೀನಿ ತೆಗಿತೀನಿ.
ನಮಸ್ಕಾರ ವೀಕ್ಷಕರೇ, ಇದು Siri 2019 vlogsಇಂದ ಮಾತಾಡ್ತಿರೋದು. ನಾನು ಹಬ್ಬದ ದಿವಸ ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು, ಹೋಗಿದ್ದೆ. ಅಲ್ಲಿ ನಮ್ಮ ನೆಂಟರು ಮನೆಗೆ ಹೋಗಿದ್ದೆ. ಅವ್ರು ಬಂದು ಕರ್ಕೊಂಡೋದ್ರು ಸಿಕ್ಬಿಟ್ಟು. ಅಲ್ಲಿ ಅವ್ರ ಮನೆ ವೀಡಿಯೋ, ಪೂಜೆ ಮಾಡಿದ್ದು, ಊಟ ಅಡುಗೆದೆಲ್ಲ ಹೇಳ್ತಾ ಇದ್ದೀನಿ, ಅದನ್ನು ಸಹ ನೋಡಿ. ಚೆನ್ನಾಗಿದೆ. ಆರತಿ ಬೆಳಗಿದ್ದು, ಆರತಿ ಬಟ್ಲು, ಹೂವು, ಹಣ್ಣುಗಳು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಇದು ಎಡೆಗೆ ಕರ್ಜಿಕಾಯಿ, ಚಕ್ಲಿ, ರವೆ ಉಂಡೆ, ತೆಂಗಿನಕಾಯಿ, ಬಾಳೆಹಣ್ಣು ಅಂತ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಸರ ಒಡವೆಗಳಾಕಿ ಗೌರಿ ಹಬ್ಬದ ದಿವಸ ವಿಡಿಯೋ ತೆಗೆದಿರೋದು ಚೆನ್ನಾಗಿದೆ. ಗೌರಿ ಚಿಕ್ಕದಾಗಿ ಹೊಸಲು ಪೂಜೆ ಮಾಡ್ತಾವ್ರೆ. ಬಾಗಿಲು ಮುಂಬಾಗಿಲಿನ ಹೊಸಲು ಪೂಜೆ ಮಾಡ್ತಾವ್ರೆ. ಸೂರ್ಯ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ದೇವರಿಗೆ ಎಡೆ ಕೊಟ್ಟಿದ್ದಾರೆ. ಹಣ್ಣು, ಕಾಯಿ, ವೀಳ್ಯದೆಲೆ ಮತ್ತು ಎಳೆ. ಸೈಡ್ ಪೋಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ತೆಂಗಿನಕಾಯಿ ಇಟ್ಟು ಅದ್ರ ಮೇಲೆ ಗೌರಿ ಮುಖಾನ ಪ್ರಭಾವಳಿನ ಕಟ್ಟಿದ್ದಾರೆ. ಚೆನ್ನಾಗಿದೆ. ದೇವರಿಗೆ ನೈವೇದ್ಯ ಇಟ್ಟಿದ್ದಾರೆ. ಹೋಳಿಗೆ, ತುಪ್ಪ, ಕೋಸಂಬರಿ, ಪಲ್ಯ, ಅನ್ನ ಎಡೆ ಇಟ್ಟಿದ್ದಾರೆ. ಕೃಷ್ಣನ ಪಾದ ನೋಡಿ ಎಷ್ಟು ಸುಂದರವಾಗಿದೆ. ಕೃಷ್ಣನ ಪಾದ, ದೇವ್ರ ಪಾದ ರಂಗೋಲಿಯಲ್ಲಿ ಬಿಡಿಸಿರೋದು ತುಂಬ ಚೆನ್ನಾಗಿದೆ. ಮತ್ತು ಇವ್ರ ಮನೇಲಿ ದೇವ್ರ ಕೋಣೆ ನೋಡಿ, ದೇವ್ರ ಗುಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಂಟಪನ. ಸುಮ್ಮನೆ ಮನೆಯಲ್ಲಿ ಸುಮ್ಮನೆ ಜಾಗ ತುಂಬ ಜಾಸ್ತಿ ಮಾಡಿ ದೇವ್ರ ಕೋಣೆನೇ ದೊಡ್ಡದು ಮಾಡಬೇಕು ಅಂತ ಮಾಡ್ತಾರೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ದೇವ್ರ ಕೋಣೆ. ದೇವ್ರ ಗುಡಿ ಅಡುಗೆ ಕೋಣೆಯಲ್ಲೇ ದೇವ್ರ ಕೋಣೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಇಷ್ಟೇ ಸಾಕು, ದೇವ್ರ ಪೂಜೆ ಮಾಡೋಕ್ಕೆ ಎಷ್ಟು ಬೇಕು. ಸುಮ್ಮನೆ ಆಡಂಬರವಾಗಿ ಮಾಡೋಕ್ಕೆ ಹೋಗ್ಬಾರ್ದು. ಇದು ಚಿಕ್ಕದಾಗಿ ಸ್ವಲ್ಪ ಜಾಗ ಸಾಕು. ಸುಮ್ಮನೆ ದೊಡ್ಡ ಜಾಗ ಇರಲ್ಲ, ಸುಮ್ಮನೆ ದೊಡ್ಡದಾಗಿ ಮಾಡಿ.
ಈ ಥರ ಚಿಕ್ಕದಾಗಿ ಮಾಡಿದರೆ ಸ್ಪೇಸ್ ಉಳಿಯುತ್ತೆ. ಹಾಗಾಗಿ ಚಿಕ್ಕದಾಗಿ ಅಡುಗೆ ಕೋಣೆಯಲ್ಲೇ ಸ್ವಲ್ಪ ಮಾಡ್ಕೋಬಹುದು. ತುಂಬ ಚೆನ್ನಾಗಿದೆ ದೇವ್ರ ಕೋಣೆ. ಸಾಕು ಇಷ್ಟು ಮಾಡ್ಕೊಳ್ಳೋಕ್ಕೆ. ಸುಮ್ಮನೆ ಆಡಂಬರವಾಗಿ ದೊಡ್ಡದಾಗಿ ಅದೇ ಒಂದು ರೂಮ್ ಥರ ಹಿಡಿಯುತ್ತೆ. ಚಿಕ್ಕದಾಗಿ ಈ ಥರ ಮಾಡ್ಕೊಳ್ಳಿ, ಸ್ವಲ್ಪ ಸ್ಪೇಸ್ ಇದ್ದರೆ ಸಾಕು. ಅವರು ಅದೇ ಹೇಳ್ತಾಯಿದ್ರು, ಸುಮ್ಮನೆ ಮನೆ ಒಳಗಡೆ ಜಾಸ್ತಿ ಜಾಗ ಬಿಟ್ಕೊಳ್ಳಿ, ದೇವ್ರ ಕೋಣೆನೇ ದೊಡ್ಡದಾಗಿ ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಂತ ನನಗೆ ಹೇಳ್ತಾಯಿದ್ರು. ನಾನು ಅದಕ್ಕೆ ಈ ರೀತಿ ಮಾಡಿಸ್ತೀನಿ ಅಂದರು ಅಂತ ಹೇಳ್ತಾಯಿದ್ದೆ. ಮಣೆಗಳು ಇಟ್ಟಿದ್ರಲ್ಲ, ಆ ಮಣೆಯನ್ನು ಬದಲು ನೀವು ಒಂದು ಸ್ಟೆಪ್ ಕಟ್ಟಿಸ್ಬಿಡಿ. ನಾನು ಮಣೆ ಇಟ್ಟು ಯಾವಾಗ ಗೊತ್ತಾಗಲಿಲ್ಲ ಸ್ಟೆಪ್ ಕಟ್ಸೋಕ್ಕೆ ಮೆಟ್ಲು ಥರ. ನಾನು ಅದನ್ನೇ ಹೇಳ್ತಾಯಿದ್ದೀನಿ ನೋಡಿ. ಬಾಗಿಲು ಮುಚ್ಚಿ ನಾನೇ ವಿಡಿಯೋ ಮಾಡ್ಕೊಂಡಿದ್ದೀನಿ, ನಿಮಗೆಲ್ಲ ತೋರಿಸ್ಬೇಕು ಅನ್ನಿಸ್ತು. ಈ ದೇವ್ರ ಮಂಟಪನ ತೋರಿಸಿದ್ದೀನಿ. ನೆಕ್ಸ್ಟು ನಾವು ನಡುಮನೇಲಿ ಗೌರಿ ಇಟ್ಟಿದ್ದಾರೆ ನೋಡಿ. ಅದೇ ಗೌರಿ ಹಬ್ಬದ ದಿವಸ ಇದು ವಿಡಿಯೋ ಮಾಡಿರೋದು. ಪೂಜೆ ಆದಮೇಲೆ ಎಲ್ಲ ನಮಗೆ ಊಟಕ್ಕಿಟ್ಟರು ಹೋಳಿಗೆ ತುಪ್ಪನ. ಚೆನ್ನಾಗಿದೆ ಅಲ್ಲ ಗೌರಿ ಪ್ರಬಾಳೆ ಮುಖಭಾವ ಎಲ್ಲ ಚೆನ್ನಾಗಿದೆ. ಒಡವೆ ಎಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ, ಚೆನ್ನಾಗಿದೆ. ಅದಾದಮೇಲೆ ನಾವು ಊಟ ಮಾಡಿದ್ವಿ. ಹೋಳಿಗೆ, ತುಪ್ಪ, ಕೋಸಂಬರಿ, ಪಲ್ಯ ಮತ್ತು ಬೋಂಡ ಇದೆಲ್ಲ ಊಟ ಮಾಡಿದೆ. ಅವ್ರ ಮನೇಲಿ ಊಟ ಮಾಡಿದೆ. ನಾನು ಮನೇಲಿ ಮಾಡಿದ್ದೆ, ನಾನು ಸ್ವಲ್ಪ ಮಾಡ್ಕೊಂಡಿದ್ದೆ ಅವ್ರ ಮನೆಗೆ. ಊಟ ಮಾಡಿ ಮತ್ತು ನಮ್ಮ ಮನೆಗೆ ಬಂದೆ. ನಮ್ಮ ರಿಲೇಷನ್ ಅವರು. ಚೆನ್ನಾಗಿತ್ತು ಊಟ, ಪಲ್ಯ, ಕೋಸಂಬರಿ, ಬೋಂಡ, ಅನ್ನ, ಸಾಂಬಾರು. ಯಾವಾಗಲೂ ವೀಡಿಯೋ ಮಾಡ್ಕೊಂಡಿರ್ತೀವಿ ನಾವು ಯಾವಾಗಲೂ, ಮತ್ತು ಅದನ್ನು ಎಡಿಟ್ ಮಾಡಬೇಕಾದ್ರೆ ಆ ಊಟ ಎಲ್ಲ ನೋಡಿ ಬಾಯಿ ನೀರು ಬರ್ತಾ ಇರುತ್ತೆ ನೋಡಿ. ಇದನ್ನು ಇವತ್ತು ಎಡಿಟ್ ಮಾಡಬೇಕಾದ್ರೆ ಬಾಯಿ ನೀರು ಬರ್ತಾಯಿದೆ ನನಗೆ. ಇದು ನಾನು ಬೆಲಗೂರಿಗೆ ಹೋಗಿದ್ದೆ, ನನಗೇನೋ ಕೆಲಸ ಇತ್ತು, ಹಂಗಾಗಿ ಹೋಗಿದ್ದೆ. ಬೆಲಗೂರು ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ. ಇದನ್ನು ಇನ್ನೊಂದು ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ನಾನು ಶ್ರಾವಣದಲ್ಲಿ ಹೋಗಿದ್ನಲ್ಲ, ಹಂಗಾಗಿ ಪೂಜೆ ನಡೀತಾ ಇತ್ತು. ಇದು ನಮ್ಮ ಮೈದುನ ಮಗಳು, ನಮ್ಮನೆದು ದೇವರು, ನಮ್ಮನೆ ಪೂಜೆ ಮಾಡಿದ್ನಲ್ಲ ಗೌರಿ ಹಬ್ಬದ ದಿವಸ, ಅದಕ್ಕೆ ಅರಿಶಿನ ಕುಂಕುಮ ಇಕ್ಕಂತೈತೆ. ಅವ್ರ ಅಮ್ಮಂಗೆ ಅರಿಶಿನ ಕುಂಕುಮ ಕೊಟ್ಟಿದ್ದಕ್ಕೆ ಅದುವೇ ಅರಿಶಿನ ಕುಂಕುಮ ಇಕ್ಕಂತೈತೆ ನೋಡಿ. ಕೆನ್ನೆ ಮೇಲೆಲ್ಲ ಹೆಂಗೆ ಬಳ್ಕೊಂಡೈತೆ, ಕೆನ್ನೆ ಮೇಲೆ ಅರಿಶಿನ ಕುಂಕುಮ ಎಲ್ಲ ಬಳ್ಕೊಂತೈತೆ. ಎಷ್ಟೊಂದು ಬಳ್ಕೊಂತೈತೆ ಹಣೆಗೆ, ಕೆನ್ನೆಗೆ, ಹಾಂ ಎಲ್ಲ ಬಳ್ಕೊಂತೈತೆ ನೋಡ್ರಿ ಅಲ್ಲಿ.
ಅವ್ರ ಅಮ್ಮಂಗೆ ಹಣೆ ಕುಂಕುಮ ಕೊಟ್ಟಿದ್ದಕ್ಕೆ ಅದು ಬಳ್ಕೊಂತೈತಿ, ನನಗೂ ಕೊಡು ಅಂತೂ ಕೊಡಲಿಲ್ಲ ನಾವು, ಅದಕ್ಕೆ ಬಳ್ಕೊಂತೈತಿ. ನಾನು ಪೂಜೆ ಮಾಡಿದ್ದೆ ದೇವ್ರನ್ನ, ಗೌರಿ ಹಬ್ಬದ ದಿವಸ ಪೂಜೆ ಮಾಡಿದ್ದೆ. ಗೌರಿ ಹಬ್ಬದ ದಿವಸ ಮಾಡಿರೋದು.
ಬಾರವ್ವ, ಪಾತ್ರೆ ಬೆಳಗೋಣ.
ಮತ್ತು ನೆಕ್ಸ್ಟ್ ಡೇನೂ ಮಾಡಿದ್ದೆ. ನಾಗರತನಿ ಎರಿತೀವಿ, ಹಂಗಾಗಿ ನಾಗರ ಪೂಜೆನೂ ಮಾಡಿದ್ದೆ.
ಬಿಡು ಬಾ ಚಿಂಕೆ ಅದನ್ನ. ಅಂತಗ ಹಚ್ಕೊಂಡೆ ಬಿಟ್ಟು ಕುಂಕುಮ ಎಲ್ಲ. ಅಯ್ಯಪ್ಪ ದೇವ್ರೆ.
ನಾನು ಎಡೆ ಮಾಡಿದ್ದೆ ನೋಡಿ, ಹಣ್ಣು
ಬರೆ.
ಕಿಚಡಿ ಮಾಡಿದ್ದೆ. ನಾಗರ ಕಾಲ್ಗೆ ಹಾಲು ಬಿಟ್ನಲ್ಲ, ನಾಗರ ತನಿ ಎರೆದ್ನಲ್ಲ, ಅವತ್ತಿನ ದಿವಸ ಪೂಜೆ ಮಾಡಿರೋದು
ಬಾರವ್ವ, ಪಾತ್ರೆ ಬೆಳಗೋಣ.
ರಾಘವೇಂದ್ರ ಸ್ವಾಮಿ ಗಣಪತಿಗೆ ಮತ್ತು ನಾಗರ ವಿಗ್ರಹದ್ದು ನಮ್ಮ ಮನೆ ದೇವರು ತಿಪ್ಪೇರುದ್ರ ಸ್ವಾಮಿಗೆ ಎಲ್ಲ ಪೂಜೆ ಮಾಡಿ ಎಡೆ ಇಟ್ಟಿದ್ದೀನಿ.
ಬಿಡು ಬಾ ಚಿಂಕೆ ಅದನ್ನ. ಅಂತಗ ಹಚ್ಕೊಂಡೆ ಬಿಟ್ಟು ಕುಂಕುಮ ಎಲ್ಲ. ಅಯ್ಯಪ್ಪ ದೇವ್ರೆ. ಬರೆ.
ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಂಡಿಂಗ್ವರೆಗೂ ನೋಡಿ ನನ್ನ ಚಾನಲ್ನ.